ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಸಾರಿದವರು ಗೌತಮ ಬುದ್ಧ, ಶಾಸಕ ಲಕ್ಷ್ಮಣ ಸವದಿ. ಬುದ್ಧ ಭಾರತ ದೇಶದಲ್ಲಿ ಹುಟ್ಟಿದರೂ ಕೂಡ ಇಡೀ ವಿಶ್ವಕ್ಕೆ ಶಾಂತಿ ಸಂದೇಶವನ್ನು ಸಾರಿದವರು ತಥಾಗತ ಗೌತಮ ಬುದ್ಧರು ಮತ್ತು ಬಸವಣ್ಣನವರ ವಿಚಾರಣೆಗಳನ್ನು ಪ್ರೇರಣೆಯಾಗಿಟ್ಟುಕೊಂಡು ಡಾಕ್ಟರ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನವನ್ನು ಬರೆದರು ಎಂದು ಮಾಜಿ ಉಪ ಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು.
ಅಲ್ಲಿ ಜಾಗೃತಿ ಮೂಡಿಸಬೇಕು. ಮುಂದಿನ ಭವಿಷ್ಯದಲ್ಲಿ ಭವ್ಯ ಭಾರತವನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಶಕ್ತಿ ಅವರಲ್ಲಿ ಉದಯ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದು. ನಾನು ಬೇರೆ ಬೇರೆ ಪಕ್ಷದಲ್ಲಿದ್ದಾಗಲೂ ಕೂಡ ನನಗೆ ಸಹಾಯ, ಸಹಕಾರ, ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಸಂಘಟನೆ. ಅದರಿಂದ ನಾನು ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸಮಾಜದ ಹಿರಿಯರಿಗೆ ನಾನು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಒಂದು ಪ್ರಾಂಜಲ ಮನಸ್ಸಿನಿಂದ ನಿಮಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಏನು ಇದ್ದಂಥ ವಿಚಾರಧಾರೆಗಳನ್ನು, ಶಾಂತಿಯ ಮಂತ್ರವನ್ನು ಬುದ್ಧ ಭಾರತ ದೇಶದಲ್ಲಿ ಜನಿಸಿದ್ರು ಕೂಡ ಇವತ್ತು ವಿಶ್ವದಲ್ಲೇನೆ ಇವತ್ತು ಶಾಂತಿಯ ದೂತ ಯಾರಪ್ಪ ಅಂತಂದ್ರೆ ಅದು ಯಾರು? ಗೌತಮ್. ಅಂತ ಗೌತಮ್ ಬುದ್ಧನ ಅವರ ವಿಚಾರಧಾರೆಗಳನ್ನು ಮತ್ತು ಬಸವಣ್ಣವರಿಗೆ ಕೊಟ್ಟಿರ್ತಕ್ಕಂಥ ವಿಚಾರಗಳಿಗೆ ಪ್ರೇರಣೆಯಾಗಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ.
ಅವರು ಅಥಣಿ ಪಟ್ಟಣದ ಎಸ್ಎಸ್ಎಂಎಸ್ ಕಾಲೇಜಿನ ಖೋತ ಸಭಾಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಥಣಿ ಘಟಕದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದ ಅಂಗವಾಗಿ ದಿನಾಂಕ ಡಿಸೆಂಬರ್ 29, 2024 ರಂದು ನಡೆಸಿದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮತ್ತು ಶ್ರೀಮತಿ ಸಾವಿತ್ರಿಬಾಯಿ ಫುಲೆ ಹಾಗೂ ಸಂವಿಧಾನದ ಬಗ್ಗೆ ನಡೆಸಿದ ಲಿಖಿತ ರಸಪ್ರಶ್ನೆ ಕಾರ್ಯಕ್ರಮದ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮಾತನಾಡಿ, ಸತತ 3 ವರ್ಷಗಳ ಕಾಲ ಮಹಾನ್ ಪುರುಷರ ಲಿಖಿತ ರಸಪ್ರಶ್ನೆ ಕಾರ್ಯಕ್ರಮ ನಡೆಸುತ್ತಾ ಬಂದಿರುವ ರಾಜ್ಯದ ಏಕೈಕ ಸಂಘಟನೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ನಾನು ಯಾವುದೇ ಪಕ್ಷದಲ್ಲಿ ಇದ್ದರೂ ನನಗೆ ಹೆಗಲಿಗೆ ಹೆಗಲು ಕೊಡುವಂತ ಸಂಘಟನೆ ಇದಾಗಿದೆ ಎಂದರು. ಇನ್ನು ಈ ವೇಳೆ ಐಪಿಎಸ್ ಅಧಿಕಾರಿ ರವೀಂದ್ರ ಗಡಾದಿ ಮಾತನಾಡಿ,
ಎಜುಕೇಶನ್, ಮಕ್ಕಳ ಎಜುಕೇಶನ್ ಇಂಪಾರ್ಟೆನ್ಸ್ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿಸಿ, ಮುಂದೆ ಎಲ್ಲ ಒಳ್ಳೇದಾಗುತ್ತೆ. ಅದಕ್ಕೆ ನೋಡಿ, ಅಂಬೇಡ್ಕರ್ ಅವರು ಕೊಟ್ಟಿದ್ದ ಇಂಪಾರ್ಟೆನ್ಸ್ ಅದಕ್ಕೂ ಎಜುಕೇಶನ್.
ಫುಲೆ ಅವರು, ಜ್ಯೋತಿರಾವ್ ಫುಲೆ ಆಗಲಿ, ಸಾವಿತ್ರಿಬಾಯಿ ಫುಲೆ ಆಗಲಿ, ಇಂಪಾರ್ಟೆನ್ಸ್ ಕೊಟ್ಟಿದ್ದು ಎಜುಕೇಶನ್ಗೆ, ಮಕ್ಕಳ ಎಜುಕೇಶನ್ಗೆ. ಎಜುಕೇಶನ್ ಆಯಿತು, ಪ್ರತಿಯೊಂದು ಸುಗಮವಾಗಿ ಆಗುತ್ತೆ. ಆ ಎಜುಕೇಶನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಮಕ್ಕಳಿಗೆ ಎಜುಕೇಶನ್ ಕೊಡಿಸಿ, ಅವರು ಒಳ್ಳೆ ಭವಿಷ್ಯ ರೂಪಿಸಿ. ಭವಿಷ್ಯ ರೂಪಿಸೋದು ಏನು ದೇವ್ರು ಬಂದು ರೂಪಿಸೋದಿಲ್ಲ, ನಾವೇ ರೂಪಿಸ್ಬೇಕು. ತಂದೆ ತಾಯಿ ಯಾರು ಇರ್ತಾರೆ ಅವ್ರು ರೂಪಿಸ್ಬೇಕು. ಗೌರ್ಮೆಂಟ್ ಸ್ಕೀಮ್ ಮ್ಯಾಕ್ಸಿಮಮ್ ಸ್ಕೀಮ್ ಅದಾವ್ರಿ, ಅವ್ನು ಯೂಸ್ ಮಾಡ್ಕೊಳ್ಳಿ. ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಾವು ಇದ್ದಾರೆ ಸಂಘಟನೆಗಳು ಒಂದು ರಿಕ್ವೆಸ್ಟು, ಏನೋ ಒಂದು ಕಾರ್ಯಕ್ರಮ ಹಾಕೋದ್ನಾಗ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಹಳ್ಳಿ ಒಳಗೆ ಕಾರ್ಯಕ್ರಮ ಹಾಕೊಳ್ಳಿ. ಹಾಕೊಂಡು ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ದವ್ರದ್ದು ಕರೆದು ಒಂದು ಮೀಟಿಂಗ್ ಮಾಡಿಸಿ. ಈಗ ನಾ ಪರ್ಟಿಕ್ಯುಲರ್ ನೋಡಿ, ಈಗ DCR ನಾನು S superintendent police, DCR, director of civil right enforcement ಅಂತ. ಈ ಕಾರ್ಯಕ್ರಮಗಳು ಸರಿಯಾಗಿ ಅನುಷ್ಠಾನ ಆಗಲಿಲ್ಲ ಅಂದ್ರೆ ಅವ್ರ ಮೇಲೆ ಪ್ರಕರಣ ದಾಖಲಾಗ್ತವೆ. ಆಮೇಲೆ DCR ಯಾವ ರೀತಿ ಇದೆ ಅಂದ್ರೆ, ನಮ್ಮ SC ST ಯಾವುದೇ ತೊಂದರೆ ಇರಲಿ, ಅದಕ್ಕೆ ಒನ್ ಸ್ಟಾಪ್ ನಾವು ಹೇಳ್ತೀವಲ್ಲ, ಒನ್ ಸ್ಟಾಪ್ ಸೊಲ್ಯೂಷನ್ ಅಂತೀವಲ್ಲ, ನೀವು ಯಾವುದೇ ತೊಂದರೆ ಇದ್ದಾಗ ನೀವು DCR approach ಮಾಡ್ಬೋದು. ಜನಕ್ಕೆ ಬಹಳ ಗೊತ್ತಿಲ್ಲ, ಕೆಲವು ಲೀಡರ್ಗಳು ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಈಗಾಗಲೇ ನೋಡಿ, ಸರ್ಕಾರ, ಈಗ ಪ್ರೆಸೆಂಟ್ ಸರ್ಕಾರ 33 ಪೊಲೀಸ್ ಸ್ಟೇಷನ್ ಮಾಡಿದ್ದಾರೆ ನಮ್ಮ SC ST ಜನಕ್ಕಾಗಿ. ಇಡೀ ಕರ್ನಾಟಕ ತುಂಬ 33 police station meant for SC ST only. ಅವು ಸದುಪಯೋಗ ಪಡಿಸ್ಕೊಳ್ಳಿ. ಈಗ ನೆಕ್ಸ್ಟ್ ಅಟ್ರಾಸಿಟಿ ಕೇಸಸ್ ಆಗಲಿ ಯಾವುದೇ ಆಗಲಿ, ತನಿಖೆಯನ್ನ FIR ನಮ್ಮಲ್ಲಿ ಆಗ್ತವೆ, ಅವು ತಲೆಯಲ್ಲಿ ಇಟ್ಕೊಳ್ಳಿ. ಜನಕ್ಕೆ ಬೇರೆಯವ್ರಿಗೆ ಗೊತ್ತು ಮಾಡಿ ಏನಾಗುತ್ತೆ ಏನಿಲ್ಲ ಅಂತ. ಪ್ರತಿಯೊಂದು ಈಗ ಹೇಳಿದ್ರಲ್ಲ, ಮೊನ್ನೆ ಶಾಸಕರು ಹೇಳಿದ್ರು, ಸ್ಕೀಮ್ಸು ಪಾಲಿಸೀಸು ಬಹಳ ಇದಾವೆ, ಹಕ್ಕುಗಳು ಬಹಳ ಇದಾವೆ. ಅವನ್ನ ಉಪಯೋಗ ಮಾಡ್ಕೋಬೇಕು, ಯೂಸ್ ಮಾಡ್ಕೋಬೇಕು, ಅವನ್ನ ತಗೋವಂತ ಕೆಪಾಸಿಟಿ ಬೆಳೆಸಬೇಕು. ಯಾವಾಗ ಸಿಗುತ್ತೆ ನಮಗೆ ಅದು ಹಕ್ಕುಗಳು ಸಿಗುತ್ತೆ, ಅದನ್ನ ಯೂಸ್ ಯಾವಾಗ ಮಾಡ್ಕೋತೀವಿ, ಉಪಯೋಗ ಯಾವಾಗ ಮಾಡ್ಕೋತೀವಿ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿರಬೇಕು, ಜ್ಞಾನ ಇರಬೇಕು. ಸೊ ಆ ಜ್ಞಾನದ ಬಗ್ಗೆ ಹೋಗಿ ಉಳಿದೆಲ್ಲ ಬಿಟ್ಟು ಬಿಡಿ. ಮಕ್ಕಳನ್ನ ಸ್ಕೂಲು ಮುಂದೆ ಯಾವ ರೀತಿ ಬೆಳೆಸ್ಬೇಕು, ಅವ್ರ ಫ್ಯೂಚರ್ ಯಾವ ಕಟ್ಕೊಡ್ಬೇಕು ಅದು ನೋಡಿ. ಸೊ ನಮ್ಮ ಜನದ ಜೊತೆ ಮನೆ ಶಾಸಕರಿದ್ದಾರೆ, ನಾವಿರ್ತೀವಿ, ಸಂಘಟನೆ ಇರ್ತೈತಿ, ಎಲ್ಲರೂ ಕೂಡಿ ಒಂದು ಒಳ್ಳೆ ಹೆಜ್ಜೆ ಇಡೋಣ. ಮುಂದಿನ ಟೈಮ್ದಲ್ಲಿ ಯಾವುದೇ ಇರಲಿ ಕೂಡ್ಕೊಂಡಿರೋಣ, ಡಿವೈಡ್ ಆಗೋದು ಬೇಡ. ಯಾರ್ಯಾರು ಬಂದು ಏನು ಹೇಳ್ತಿರ್ತಾರೆ ಅದನ್ನ ತಲೆಯಾಗಿ ಇಟ್ಕೋಬೇಡಿ. ಸೊ ನಾವೆಲ್ಲರೂ ಒಂದನ್ನೊಂದು ತಲೆಯಾಗಿರ್ಲಿ.
ಧಮ್ಮ ಭೂಮಿ ಗೂಗವಾಡ ಬಂತೆಜಿ ಆಶೀರ್ವಚನ ನೀಡಿದರು. ಇನ್ನೂ ಪ್ರಾಸ್ತಾವಿಕವಾಗಿ ಜಿಲ್ಲಾ ಸಂಘಟನಾ ಸಂಚಾಲಕ ಸಂಜಯ ತಳವಲ್ಕರ ಹಾಗೂ ಶ್ರೀಕಾಂತ ತಳವಾರ, ನ್ಯಾಯವಾದಿ ಅಮೋಘಸಿದ್ದ ಖೋಬ್ರಿ, ಡಾಕ್ಟರ್ ಆನಂದ ಗುಂಜಿಗಾನ್ವಿ ಮಾತನಾಡಿದರು. ಈ ವೇಳೆ ಪ್ರಾಚಾರ್ಯ ಬಿಎಸ್ ಕಾಂಬಳೆ, ಡಾಕ್ಟರ ಸದಾಶಿವ ಭಜಂತ್ರಿ, ರಾವಸಾಬ ಐಹೊಳೆ, ಸಮಾಜ ಕಲ್ಯಾಣ ಅಧಿಕಾರಿ ಸದಾಶಿವ ಮಾಂಗ, ರವೀಂದ್ರ ಮುರಗಾಲಿ, ಭೀರಪ್ಪ ಕಾಂಬಳೆ, ರಾಜು ಪಾರ್ನಾಕರ, ದತ್ತು ಕಾಂಬಳೆ, ಮಲ್ಲಿಕಾರ್ಜುನ ಬಂಗೇನ್ನವರ, ಸದಾ ವಾಗ್ಮೋರೆ, ವಸಂತ ಕಾಂಬಳೆ, ಅಥಣಿ ಸಂಚಾಲಕ ರವಿ ಕಾಂಬಳೆ, ಕುಮಾರ ಬನಸೋಡೆ, ಶ್ರೀಕಾಂತ ಅಲಗೂರ, ಮಚ್ಚೇಂದ್ರ ಖವಡೇಕರ, ಮಹಿಳಾ ಜಿಲ್ಲಾ ಸಂಚಾಲಕಿ ಸುಂದ್ರವ್ವ ಕಟ್ಟಿಮನಿ, ಅಶೋಕ ಚೌಗಲ, ಚೇತನಾ ಕನಾಳ, ಪ್ರಿಯಾ ಕಾಂಬಳೆ, ಫಾತಿಮಾ ಶೇಖ, ಮಹಾಂತೇಶ ಬನಸೋಡೆ, ಪಂಡಿತ ಕಾಂಬಳೆ, ಪಾಂಡು ಕಾಂಬಳೆ, ಚಂದು ಬನಸೋಡೆ, ಅಶೋಕ ನಿಡೋಣಿ, ಗೊರಖನಾಥ ಭಂಡಾರೆ, ವಿಲಾಸ ಕಾಂಬಳೆ, ಶಂಕರ ಕಾಂಬಳೆ, ಮೀಥುನ ಕಾಂಬಳೆ, ಅಮರ ಕಾಂಬಳೆ, ಧನಪಾಲ ಕಾಂಬಳೆ, ವಿಠ್ಠಲ ದೊಡಮನಿ, ಮಹಾದೇವ ಮಾದರ, ಲಕ್ಕಪ್ಪ ಕಾಂಬಳೆ, ಪ್ರಕಾಶ ಕಾಂಬಳೆ ಸೇರಿದಂತೆ ಅಥಣಿ ಮತ್ತು ಕಾಗವಾಡ ಸಂಘಟನೆ ಸದಸ್ಯರು ಉಪಸ್ಥಿತರಿದ್ದರು.
ಸ್ವಚ್ಛ ಮಾಡೋದು ಮನೆಗಳಲ್ಲಿ ನಾವು ಬಹಳ ಅದ್ಭುತವಾಗಿ ಎಲ್ಲ ರೀತಿಯಿಂದ ಮಾತಾಡ್ತೀವಿ, ಎಲ್ಲ ರೀತಿಯಿಂದ ಹೇಳ್ತೀವಿ, ಎಲ್ಲ ರೀತಿಯಿಂದ ಕೇಳ್ತೀವಿ. ಆದ್ರೆ ಪ್ರಾಯೋಗಿಕವಾಗಿ ನಮ್ಮ ಮನೆಯೊಳಗ ನಮ್ಮ ಮಕ್ಕಳು, ನಮ್ಮ ತಾಯಿ ತಂದೆ ನಾವು ಬದುಕಲಾಕ ತಯಾರಿರುವುದಿಲ್ಲ. ಆಟ ಮಾನಸಿಕವಾಗಿ ನಾವು ಕುಗ್ಗಿ ಹೋಗಿದ್ದೀವಿ. ನಾವು ಯಾವುದೇ ರೀತಿಯಿಂದ ಏನಾರ ಒಂದು ಹೇಳಕ್ ಹೋದ್ವಿ ಅಂದ್ರೆ ಆ ಒಂದು ನಮ್ಮ ಸಂಜೀವಣ್ಣ ಅವ್ರು ಹೇಳ್ತಿದ್ರು, ಸಮಸ್ಯೆ ಸಮಸ್ಯೆ ಹೇಳೋ ಎಂತ ಆ ಪ್ರಜಾಪ್ರಭುತ್ವ ಎಂತ ಅಧೋಗತಿಯೊಳಗೆ ಐತಂದ್ರ, ಆ ಪ್ರಜಾಪ್ರಭುತ್ವ ಇಂಥ ಅಧೋಗತಿಗೆ ಹೋಗ್ಲಾಕ ಅಥವಾ ಇದಕ್ಕೆಲ್ಲ ಕಾರಣ ಅಂದ್ರೆ ನಾವು ಮಾನಸಿಕವಾಗಿ ಸದೃಢವಾದಂತ ನಿರ್ಣಯವನ್ನು ಮಾಡಲಾರ್ದ್ರಿಂದ.
ಆದ್ರೆ ನಮಗೆ ಅವ್ರು ಸಿಗಂಗಿಲ್ಲ. ಅನೇಕ ವರ್ಷಗಳಿಂದ ಪ್ರಯತ್ನ ಮಾಡ್ತೀವಿ. ಹುಟ್ಟಾದ ದಿವಸ ನಾವು ಫೋನ್ ಹಚ್ಚಿದ ನಂತರ ಸಂಜು ನಾ ಒರಿಸ್ಸಾದಾಗಿದ್ದೀನಿ, ಕಾಶಿ ಒಳಗಿದ್ದೀನಿ, ಪ್ರತಿ ಸಲ ಅವ್ರು ಹೊರಗಡೆ ಹೋಗ್ತಾರೆ. ನಮ್ಮ ದಲಿತ ಸಂಘಟನೆದವ್ರ ಒಂದು ಭಾಗ್ಯ ಏನಪ್ಪಾ ಅಂದ್ರ ಈ ಸಲ ಬರೋಬ್ಬರ ನಮ್ಮ ಕೈಯಾಗ ಸಿಕ್ಕಾರ ಅವ್ರು. ಯಾಕಂದ್ರೆ 16ನೇ ತಾರೀಕು ಅವ್ರದ್ದು ಹುಟ್ಟಹಬ್ಬ ಐತಿ. ಅದಕ್ಕಿಂತ ಮುಂಚಿತವಾಗಿ ಭಗವಂತನಲ್ಲಿ ಮತ್ತು ಗೌತಮ್ ಬುದ್ಧನಲ್ಲಿ ಇಡೀ ದಲಿತ ಸಮುದಾಯದ ಪರವಾಗಿ, ಬೆಳಗಾವಿ ಜಿಲ್ಲೆ ಪರವಾಗಿ ಸಾವುಕಾರಿಗೆ ಭಗವಂತ ಆರೋಗ್ಯ, ಆಯುಷ್ಯ, ಇನ್ನ ಉಜ್ವಲವಾದಂತಹ ಭವಿಷ್ಯ ಅವ್ರಿಗೆ ಕೊಡ್ಲಿ ಅಂತೇಳಿ ಹಾರೈಸಿ.